ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಇನ್ನು ಈ ವ್ಲಾಗ್ನಲ್ಲಿ ನಿಂಬೆಹಣ್ಣಿನ ದೀಪ ಯಾವ ದೇವಿಗೆ ಹಚ್ಚಬಾರದು, ಹಚ್ಚುವ ಸರಿಯಾದ ವಿಧಾನ ಮತ್ತು ಯಾವ ಸಮಯದಲ್ಲಿ ಹಚ್ಚಬೇಕು, ಯಾವ ವಾರದಲ್ಲಿ ಹಚ್ಚಬೇಕು ಎಂಬುದನ್ನು ನಾನು ಈ ವ್ಲಾಗ್ನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ವಿಡಿಯೋ ನೋಡುವವರಲ್ಲಿ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಹೊಡೆಯೋದನ್ನ ಮರಿಬೇಡಿ. ಇನ್ನು ಬನ್ನಿ ನೋಡುವ. ನಿಂಬೆಹಣ್ಣಿನ ದೀಪವನ್ನು ರಾಹುಕಾಲದಲ್ಲಿ ಮಾತ್ರ ಹಚ್ಚಬೇಕು. ಮಂಗಳವಾರ ಮೂರರಿಂದ ನಾಲ್ಕೂವರೆ ಒಳಗೆ ಹಚ್ಚಬೇಕು ಮತ್ತು ಶುಕ್ರವಾರ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೆರಡೂವರೆ ಒಳಗೆ ಹಚ್ಚಬೇಕು. ಇನ್ನು ಶುಕ್ರವಾರ ದಿವಸ ಹಚ್ಚುವುದು ಬಹಳ ಒಳ್ಳೆಯದು. ನಿಂಬೆಹಣ್ಣಿನ ದೀಪವನ್ನು ಮನೆಯಲ್ಲಿ ತಯಾರಿ ಮಾಡಿಕೊಂಡು ಹೋಗಬಾರದು. ನಿಂಬೆಹಣ್ಣನ್ನು ದೇವಿಯ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ನಿಂಬೆಹಣ್ಣನ್ನು ದೇವಿಯ ಪಾದದ ಅಡಿಯಲ್ಲಿಟ್ಟು ಪೂಜಿಸಿ ನಂತರ ಎರಡು ಹೋಳಾಗಿ ಕತ್ತರಿಸಿ ಅದರಿಂದ ಬಂದ ರಸವನ್ನು ಹಸಿರು ಗಿಡದ ಗುಡಿಯಲ್ಲಿ ಹಾಕಿ ಅದರ ಸಿಪ್ಪೆಯನ್ನು ತೆಗೆದು ಅದಕ್ಕೆ ಶ್ರೀಗಂಧ, ಅರಿಶಿನ, ಕುಂಕುಮ ಇಟ್ಟು ದೀಪ ತಯಾರಿಸಬೇಕು. ಹೂಬತ್ತಿಯನ್ನು ತುಪ್ಪದಿಂದ ಅದ್ದಿ ನಿಂಬೆಹಣ್ಣಿನ ಸಿಪ್ಪೆಯನ್ನಿಟ್ಟು ಬೆಳಗಿಸಬೇಕು ಅಥವಾ ತಟ್ಟೆಯಲ್ಲಿ ಕುಂಕುಮದ ನೀರು ಮಾಡಿ ಅದರಲ್ಲಿಟ್ಟು ಬೆಳಗಬೇಕು. ದೇವಿಗೆ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿದ ನಂತರ ದೇವಿಗೆ ಅಷ್ಟೋತ್ತರ ಪೂಜೆ ಮಾಡಿಸುವುದು, ದೇವಿಯ ಸಹಸ್ರನಾಮ ಪಾರಾಯಣ ಮಾಡುವುದು ಹಾಗೂ ದೇವಿಯ ಪೂಜೆಗೆ ಬಂದಂತಹ ಸುಮಂಗಲಿಯರಿಗೆ ಅರಿಶಿನ, ಕುಂಕುಮ, ಬಾಗಿನ ಕೊಟ್ಟು ಅವರಿಂದ ಆಶೀರ್ವಾದ ಪಡೆಯುವುದು ಅತ್ಯಂತ ಶುಭವಾದದ್ದು. ನಿಂಬೆಹಣ್ಣಿನ ದೀಪವನ್ನು ಒಂದೇ ಮನೆಯ ಇಬ್ಬರು ಮಳೆ ಮಹಿಳೆಯರು ಯಾವುದೇ ಕಾರಣಕ್ಕೂ ಹಚ್ಚಬಾರದು. ನಿಂಬೆಹಣ್ಣಿನ ದೀಪವನ್ನು ಶಕ್ತಿ ಸ್ವರೂಪವಾದ ದುರ್ಗಾದೇವಿಗೆ, ಕಾಳಿಕಾ ದೇವಿಗೆ, ಮಾರಮ್ಮ ದೇವಿಯರಿಗೆ ಹಚ್ಚುವುದರಿಂದ ಒಳ್ಳೆಯ ಫಲವನ್ನು ಪಡೆಯುತ್ತೀರಿ. ದುಷ್ಟಗ್ರಹಗಳ ಪ್ರಭಾವ ಕಡಿಮೆಯಾಗುತ್ತದೆ. ವ್ಯಾಪಾರದಲ್ಲಿ ತೊಂದರೆ, ಶತ್ರುಕಾಟ ನಿವಾರಣೆ ಎಲ್ಲವೂ ದೂರವಾಗುತ್ತದೆ. ಇನ್ನು ನಿಂಬೆಹಣ್ಣಿನ ದೀಪವನ್ನು ಮಹಾಲಕ್ಷ್ಮಿ, ಸರಸ್ವತಿ ಇಂತಹ ದೇವಾಲಯಗಳಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಾರದು. ಕೇವಲ ಶಕ್ತಿ ದೇವಿಯ ದೇವಸ್ಥಾನದಲ್ಲಿ ಮಾತ್ರ ನಿಂಬೆಹಣ್ಣಿನ ದೀಪವನ್ನು ಹಚ್ಚುವುದು. ಇನ್ನು ನೀವು ಬೇರೆಯವರ ಮನೆಗೆ ಹೋದಾಗ ಅಲ್ಲಿಯ ದೇವಾಲಯಕ್ಕೆ ಹೋಗಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಾರದು. ನಿಂಬೆಹಣ್ಣಿನ ದೀಪವನ್ನು ಮನೆಯಲ್ಲಿ ಹಚ್ಚಬಾರದು. ಮದುವೆಯ ದಿನಗಳಲ್ಲಿ, ಹುಟ್ಟುಹಬ್ಬದ ಸಮಯಗಳಲ್ಲಿ, ಮುಟ್ಟಾದ ಸಮಯಗಳಲ್ಲಿ ಮತ್ತು ನಿಮ್ಮ ಮನೆಯಲ್ಲಿ ಯಾವುದಾದರೂ ಸೂತಕ ಇದ್ದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಾರದು. ಇನ್ನು ಎಷ್ಟು ದೀಪವನ್ನು ಹಚ್ಚಬೇಕು ಎಂಬುದನ್ನು ತಿಳಿಸಿಕೊಡುತ್ತೇನೆ. ಇನ್ನು ಮೊದಲಿಗೆ ನೀವು ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಬೇಕು, ನಾನು ಇಷ್ಟು ವಾರ ನಿಂಬೆಹಣ್ಣನ್ನು ಹಚ್ಚಿಸುತ್ತೇನೆ ಎಂದು. ಈಗ ನೀವು ಮೂರು ವಾರ ಮಾಡುತ್ತಿದ್ದರೆ ವಾರ ವಾರಕ್ಕೆ ನಿಂಬೆಹಣ್ಣಿನ ವಾರ ವಾರ ನಿಂಬೆಹಣ್ಣನ್ನು ಹೆಚ್ಚಿಸುತ್ತಾ ಹೋಗಬೇಕು. ಮೊದಲನೇ ವಾರ ಒಂದು ನಿಂಬೆಹಣ್ಣಿನಿಂದ ಎರಡು ದೀಪ ಹಚ್ಚಿಸಿದರೆ, ಎರಡನೇ ವಾರ ಎರಡು ನಿಂಬೆಹಣ್ಣಿನಿಂದ ನಾಲ್ಕು ದೀಪವನ್ನು ಹಚ್ಚಿಸಬೇಕು. ಇನ್ನು ಮೂರನೇ ವಾರ ಮೂರು ನಿಂಬೆಹಣ್ಣಿನಿಂದ ಆರು ದೀಪವನ್ನು ಹಚ್ಚಿಸಬೇಕು. ಹೀಗೆ ವಾರ ವಾರಕ್ಕೆ ನೀವು ದೀಪವನ್ನು ಹೆಚ್ಚಿಸುತ್ತಾ ದೇವಿಯಲ್ಲಿ ಬೇಡಿಕೊಂಡರೆ ನಿಮ್ಮ ಆಸೆಗಳನ್ನೆಲ್ಲ ದೇವಿ ಈಡೇರಿಸುತ್ತಾಳೆ. ಇನ್ನು ನೀವು ಮೊದಲನೇ ವಾರವೇ ಐದು ನಿಂಬೆಹಣ್ಣಿನಿಂದ ಪ್ರಾರಂಭ ಮಾಡಿದರೆ ಹಾಗೆ ವಾರ ವಾರಕ್ಕೆ ಹೆಚ್ಚಿಸುತ್ತಾ ನೀವು ದೇವಿಯ ಕೃಪೆಗೆ ಪಾತ್ರರಾಗಬಹುದು. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.